ಹೆಣ್ಣು ತನ್ನ ಮದುವೆಯ ಸಂದರ್ಭದಲ್ಲಿ ಪತಿಯೊಂದಿಗೆ ಕೊನೆಯುಸಿರಿನ ತನಕ ಅನುಸರಿಸಿ ಬಾಳುವುದಾಗಿಯೂ, ಎಂತಹ ಪರಿಸ್ಥಿತಿ ಬಂದರೂ ಈ ಕಟ್ಟಳೆಯನ್ನು ಮುರಿಯುವುದಿಲ್ಲ ಎಂಬುದಾಗಿಯೂ ವಾಸ್ತವವಾಗಿ ತನಗೆ ಸಾಧ್ಯವಾಗದಿರುವ ಪ್ರತಿಜ್ಞೆ ಮಾಡಿ ಕೊಡಬಾರದಾಗಿರುವ ಭಾಷೆಯನ್ನು ಕೊಡುತ್ತಾಳೆ. ಹೀಗೆ ಮಾತು ಕೊಟ್ಟ ಮೇಲೆ ಗಂಡನನ್ನು ವಂಚಿಸಿ ಮತ್ತೊಬ್ಬನಿಗೆ ವಶವರ್ತಿನಿ ಆಗಬಹುದೇ? ಬರಲಿರುವ ಮುಂದಿನ ಕಾಲಕ್ಕೆ ಸ್ತ್ರೀ ಸಮಾಜದಲ್ಲಿ ಅರ್ಧಭಾಗದಷ್ಟು ಮಂದಿ ಇಂತಹ ಅಪ್ರಾಮಾಣಿಕರಾದ ಮಹಿಳೆಯರಿರುತ್ತಾರೆ. ಉಳಿದ ಅರ್ಧಭಾಗದಲ್ಲಿ ಪುರುಷರನ್ನು ಮೆಚ್ಚಿ ಹೊಗಳುವ ಮೂಲಕ ಕಾಲು ಭಾಗದಷ್ಟು ಸ್ತ್ರೀಯರು ಹಾಗೂ ಉಳಿದ ಕಾಲು ಭಾಗದಲ್ಲಿನ ಅರ್ಧ ಅಂದರೆ ಎಂಟನೇ ಒಂದು ಭಾಗದಷ್ಟು ಸ್ತ್ರೀಯರು ಪರಪುರುಷರನ್ನು ನೋಡುವ ಮೂಲಕ ಮನೋವಿಕಾರಕ್ಕೊಳಗಾಗಿ ಸತೀಧರ್ಮದ ವ್ರತವನ್ನು ಕೆಡಿಸಿಕೊಳ್ಳುತ್ತಾರೆ. ಇನ್ನುಳಿದದ್ದು ಎಂಟನೇ ಒಂದು ಭಾಗ. ಇವರು ಜಾರವೃತ್ತಿಯಿಂದಲೇ ವಂಶವನ್ನು ಮುಂದುವರಿಸುವುದರಿಂದ ಕೊನೆಯ ಎಂಟನೇ ಭಾಗದ ಸ್ತ್ರೀಯರ ಸತೀಧರ್ಮವೂ ಕೆಡುತ್ತದೆ. ಪತಿವ್ರತೆಯರು ಸಮಾಜದಲ್ಲಿ ಇರುವುದಿಲ್ಲವೆಂದು ಅರ್ಥವಲ್ಲ. ಲೋಕದಲ್ಲಿ ಲಕ್ಷಕ್ಕೆ ಒಬ್ಬ ಪತಿವ್ರತೆ ಇರುತ್ತಾಳೆ. ಇದ್ದರೂ ಆ ಸಾಧ್ವಿಯು ಕಾಣಿಸಿಕೊಳ್ಳುವುದಿಲ್ಲ. ಉಪನಿಷತ್ತುಗಳೇ ಮೊದಲಾದ ವೇದಾಂತಗಳಲ್ಲಿ ವರ್ಣಿಸಲ್ಪಟ್ಟಂತೆ ಅನುಭವಗೋಚರನಾಗುವ ಪರಮಾತ್ಮನು ಬ್ರಹ್ಮತಾದಾತ್ಮ್ಯರೂಪದ ಯೋಗನಿದ್ರೆಯಲ್ಲಿರುವ ನನ್ನ ಕೈಗೆ ತಾಳೆಗರಿಗಳ ಸಂಚಿಕೆಯನ್ನೂ ಅದರಲ್ಲಿ ಬರೆಯಲು ಬಳಸುವ ಉಕ್ಕಿನ ಗಂಟವನ್ನೂ ಕೊಟ್ಟನು ಮತ್ತು ಸರ್ವಜ್ಞನಾದ ಆ ಸದ್ಗುರುಸ್ವಾಮಿಯು kalagnana ಭವಿಷ್ಯವನ್ನು ನನ್ನ ಬಾಯಿಂದ ಹೇಳಿಸಿದನು. ಈ kalagnana ವಾಕ್ಯಗಳು ಕಲಿಯುಗದಲ್ಲಿ ಬರಲಿರುವ ಮುಂದಿನ ಒಂದು ನೂರು ಸಂವತ್ಸರಗಳ ಅವಧಿಯಲ್ಲಿ ಆರಂಭಿಸಿ ಅನ್ವಯವಾಗುತ್ತವೆ. ತಿಂಗಳಿಗೊಮ್ಮೆ ಅಲ್ಪವಾಗಿ ಮಳೆಯಾಗುತ್ತದೆ. ಇದರ ಪರಿಣಾಮವಾಗಿ ಕ್ಷಾಮಡಾಮರಗಳು ತಲೆಯೆತ್ತಿ ರಾಜ್ಯವೆಲ್ಲ ಕಂಗೆಡುತ್ತದೆ. ಬರಬರುತ್ತಾ ಜನರ ಆವಾಸಸ್ಥಾನಗಳು ಬರಿದಾಗಿ ಗಾವುದಕ್ಕೊಂದು ಹಳ್ಳಿ ಅಲ್ಲಲ್ಲಿ ಕಂಡುಬರುತ್ತದೆ. ನಾಲ್ಕು ಸಮುದ್ರಗಳ ನಡುವೆಯ ಎಲ್ಲ ಪ್ರಜೆಗಳಿಗೂ ಬರಗಾಲ ಉಂಟಾಗುತ್ತದೆ. ಈ ಮಾತಿಗೆ ಕೈಲಾಸಪತಿಯಾದ ಶಿವನೇ ಸಾಕ್ಷಿ. ಈ ಗ್ರಂಥದ ಕಾಲಜ್ಞಾನವಾಣಿಗಳಲ್ಲಿ ಹೇಳಿದ ಸಂಗತಿಗಳು ಯಾವುದೊಂದೂ ನಿಜವಾಗುವುದಿಲ್ಲವೆಂದು ಹೇಳುವವನು ಬುದ್ಧಿಹೀನನಾದ ದುಷ್ಟನು. ನಂಬಿಕೆಗಾಗಿ ಭವಿಷ್ಯದ ಒಂದು ಆಶ್ಚರ್ಯಕರವಾದ ದೃಷ್ಟಾಂತ ಈಗ ಮಂಡಿಸಲ್ಪಡುತ್ತದೆ. ಮುಂದಿನ ವರ್ಷಗಳಲ್ಲಿ ಒಂದಾನೊಂದು ಪಂಚಮಿಯ ರಾತ್ರಿಯಲ್ಲಿ ಚಂದ್ರನಿಗೆ ಉತ್ತರ ದಿಕ್ಕಿನ ಆಕಾಶದ ಅಂಚಿನ ತುದಿಯಲ್ಲಿ ಒಂದು ಎದುರು ಚುಕ್ಕೆಯು ಕುಳಿತಿರುವುದು ಕಂಡುಬರುತ್ತದೆ. ಲೋಕದ ಜನರೆಲ್ಲರೂ ನೋಡುವಂತೆ ಆಗ ಆಕಾಶದಲ್ಲಿ ರಕ್ತವರ್ಣದ ಕೆಂಪು ಆವರಿಸಿರುತ್ತದೆ. ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಮಾತೃಗರ್ಭದಿಂದ ಆಗತಾನೇ ಜನಿಸಿದ ಶಿಶುವನ್ನು ಹೋಲುವ ಈ ಒಂದಾನೊಂದು ಚುಕ್ಕಿಗೆ ಯಾವುದೇ ನ್ಯೂನತೆಯಿಲ್ಲದೆ ಸಾಕಷ್ಟು ಅಂಗಾಂಗಗಳು ಸಹ ಇರುತ್ತವೆ. ವ್ಯರ್ಥವಾಗಿ ಎಷ್ಟಾದರೂ ತರ್ಕಮಾಡಿ ಚರ್ಚಿಸುವುದಾದರೂ ಏಕೆ? ಅದನ್ನು ನೋಡಿದ ಮೇಲಾದರೂ ಕಾಲಜ್ಞಾನವಾಣಿಯಲ್ಲಿ ಹೇಳಿದ ಸಂಗತಿಗಳು ತಪ್ಪದೇ ಘಟಿಸುವುದನ್ನು ತಪ್ಪಿಸಲಾಗುವುದಿಲ್ಲವೆಂದು ನಿಮಗೆ ನೀವೇ ಆಲೋಚಿಸಿ ನಿರ್ಧರಿಸಿಕೊಳ್ಳಿರಿ.
ಭವಿಷ್ಯದಲ್ಲಿನ ಉತ್ಪಾತವನ್ನು ಸೂಚಿಸುವ ಅಪಶಕುನಗಳು ಸಾಕಷ್ಟು ಮುಂಚಿತವಾಗಿಯೇ ಹೀಗೆ ಕಾಣಿಸಿಕೊಳ್ಳುತ್ತವೆ. ಜನಪದಗಳಲ್ಲಿ ಅಂದರೆ ಹಳ್ಳಿ, ನಗರ, ಪಟ್ಟಣಗಳಲ್ಲಿ ನಿತ್ಯವೂ ಮಧ್ಯರಾತ್ರಿಗಳಲ್ಲಿ ಗೂಬೆಗಳು ಗುಂಪುಗೂಡಿ ಸಂಚರಿಸುತ್ತವೆ. ಮನೆಗಳ ಮೇಲೆ ಬಗೆ ಬಗೆಯ ವಿಲಕ್ಷಣವಾದ ಕೂಗು ಕಿರುಚಾಟಗಳು ಕೇಳಿಬರುತ್ತವೆ. ಭೂಮಿಯ ಕಾಮಧೇನುಗಳೆನಿಸಿದ ಹಸುಗಳೆಲ್ಲವೂ ಕಣ್ಣೀರು ಸುರಿಸುತ್ತಾ ತಲೆಯೂದಿ ನೆಲಕ್ಕೆ ಬಿದ್ದು ಕಾಲು ಬಡಿಯುತ್ತಾ ಒದ್ದಾಡುತ್ತವೆ. ಕುಟುಂಬಗಳಲ್ಲಿ ಅಣ್ಣತಮ್ಮಂದಿರು ಹಾಗೂ ತಂದೆ ತಾಯಿಗಳು ಮತ್ತು ಪುತ್ರರು ಕ್ರೂರ ಮನಸ್ಸಿನವರಾಗಿ ಯಾವಾಗಲೂ ಸತತವಾಗಿ ಜಗಳವಾಡುವವರಾಗುತ್ತಾರೆ. ಆತ್ಮಮಂಡಲದಲ್ಲಿ ಅಂದರೆ ದೇಹದೊಳಗೆ ಧಗಧಗನೆ ಅಗ್ನಿಜ್ವಾಲೆ ಉರಿಯುವುದರಿಂದ ಅಂದರೆ ಧಗೆಯೇರುವ ಪರಿಣಾಮವಾಗಿ ಆಹಾರವು ತಿಂದ ಕೂಡಲೇ ಭಸ್ಮವಾಗಿ ಹೋಗುವುದು. ಆಹಾರ ತಿಂದರೂ ಹಸಿವಾಗುತ್ತಿರುತ್ತದೆ. ಈ ಹೇಳಿದ ಅವಲಕ್ಷಣಗಳನ್ನು ಗಮನಿಸಿಕೊಂಡು ಮುಂದೆ ಹತ್ತಿರದ ಭವಿಷ್ಯದಲ್ಲೇ ಲೋಕಕ್ಕೆ ಬರಲಿರುವ ಕೇಡುಗಾಲಕ್ಕೆ ಇವು ಮುನ್ಸೂಚನೆಗಳೆಂದು ದೂರಾಲೋಚನೆಯುಳ್ಳ ವಿವೇಕಿಗಳು ಬುದ್ಧಿಯಿಂದ ಕಂಡುಕೊಳ್ಳಬೇಕು. ಬರಲಿರುವ ಭವಿಷ್ಯದಲ್ಲಿ ಒಂದಾನೊಂದು ದಿನ ಒಮ್ಮೆಲೇ ಹನ್ನೆರಡು ಸಿಡಿಲುಗಳು ಬಡಿದ ಹಾಗೆ ಭಯಂಕರವಾದ ಶಬ್ದ ಕೇಳಿಬರುವುದು. ಈ ಶಬ್ದಕ್ಕೆ ಭೂಮಿ ನಡುಗುವುದು, ಪರ್ವತಗಳು ಕಂಪಿಸುವುವು. ಮನೆಗಳು ತಮ್ಮ ಮೇಲೆ ಉರುಳಿ ಬೀಳುವುವೆಂದು ಜನರು ಈಚೆಗೆ ಬಂದು ಯಾವ ಕಡೆಗೆ ಓಡಬೇಕೆಂದು ತೋಚದೆ ಎಲ್ಲ ದಿಕ್ಕುಗಳನ್ನೂ ನೋಡತೊಡಗುವರು. ತಮಗೆ ಗೊತ್ತಿಲ್ಲದ ಯಾವನೋ ಶತ್ರುರಾಜನು ಪಟ್ಟಣವನ್ನು ಕೊಳ್ಳೆಹೊಡೆಯಲು ಬಂದಿರುವನೆಂದು ಭ್ರಾಂತರಾಗಿ ಕೆಲವರು ಒಡವೆ ವಸ್ತ್ರಗಳನ್ನು ಬಚ್ಚಿಡುವುದರಲ್ಲಿ ತೊಡಗುವರು. ಇನ್ನು ಕೆಲವರು ಹೆತ್ತ ಮಕ್ಕಳನ್ನು ಕಂಕುಳಲ್ಲಿ ತಬ್ಬಿಕೊಂಡು ಬದುಕುವ ಆಸೆಯಿಂದ ಬೀದಿ ಬೀದಿಗಳಲ್ಲಿ ಓಡುವುದರಲ್ಲಿ ತೊಡಗುವರು. ಇವೆಲ್ಲವನ್ನೂ ಕಂಡ ಕೆಲವರು ಈ kalagnana ಬರೆದ ಕವಿಯನ್ನು ಸ್ಮರಿಸಿಕೊಂಡು ಶ್ರೀ ತಾತಯ್ಯನವರು ಕಾಲಜ್ಞಾನದಲ್ಲಿ ಈ ಹಿಂದೆಯೇ ಭವಿಷ್ಯವಾಣಿಯಂತೆ ಇನ್ನು ಮುಂದೆ ಜನರು ಕೆಡುವರು ಎಂದು ಹೇಳಿಕೊಳ್ಳುವರು. ಕೈವಾರ ಶ್ರೀ ಕ್ಷೇತ್ರದಲ್ಲಿ ಶ್ರೀ ಅಮರನಾರಾಯಣಸ್ವಾಮಿಯ ಮಿತ್ರನಾಗಿ ನೆಲೆಗೊಂಡಿರುವ ಶ್ರೀ ಭೀಮಲಿಂಗೇಶ್ವರ ಸ್ವಾಮಿಯೇ, ಸರ್ವದೋಷಪರಿಹಾರಕನಾದ ಹರನೇ, ಇಷ್ಟಸಿದ್ಧಿಯನ್ನುಂಟು ಮಾಡುವ ಮಹಾತ್ಮನೇ, ಬಲವಾದ ಭವವನ್ನು ಭಗ್ನಗೊಳಿಸಿ ಪಾರು ಮಾಡುವ ದೇವನೇ, ನಿನಗೆ ಮತ್ತೊಮ್ಮೆ ನಮಸ್ಕಾರ. ಓಂ ನಮೋ ನಾರಾಯಣಾಯ.